ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಕೊಲಾಜ್ ಸಂಖ್ಯೆಗಳು ಮತ್ತು ಸಂಖ್ಯಾ ವಿನ್ಯಾಸದೊಂದಿಗೆ ಆಟ ಅಂತ ನೋಡ್ಕೊಂಡಿವ್ರಿ. ಆ ವಿಡಿಯೋ ಯಾರು ನೋಡಿಲ್ರಿ, ಮೇಲೆ ಬೆಲ್ ಐಕನ್ ಕಾಣಕತ್ತೈತ್ರಿ. ಆ ಐಕನ್ನ ಒತ್ತುವುದರ ಮೂಲಕ ಆ ವಿಡಿಯೋನ ನೀವು ನೋಡ್ಬೋದು. ಈಗ ಇಂದಿನ ಅವಧಿಯಲ್ಲಿ ಸರಳ ಅಂದಾಜು ಅಂತ ನೋಡೋಣ್ರಿ. ಸರಳ ಅಂದಾಜು ಅಂದ್ರೆ ಏನ್ರಿ, ಅದರ ಮೇಲೆ ಲೆಕ್ಕ ಮಾಡಿ ಅಂತ ಐತ್ರಿ, ಅದನ್ನು ನೋಡೋಣ. ಲೆಕ್ಕಾಚಾರ ಮಾಡಿ ನಾವು ಕೆಲವು ಸರಳ ಅಂದಾಜುಗಳನ್ನು ಮಾಡೋಣ. ಇದು ಒಂದು ಮೋಜಿನ ಅಭ್ಯಾಸವಾಗಿದೆ ಮತ್ತು ನಮ್ಮ ಸುತ್ತಮುತ್ತಲಿನ ಬಗೆ ಬಗೆಯ ಸಂಖ್ಯೆಗಳನ್ನು ತಿಳಿದುಕೊಳ್ಳುವುದು ವಿನೋದಮಯ ವಿನೋದಮಯವಾಗಿದೆ ಎಂಬುದನ್ನು ನೀವು ಕಂಡುಕೊಳ್ಳು ಕಂಡುಕೊಳ್ಳುವಿರಿ. ಈ ಮುಂದಿನ ಪ್ರಶ್ನೆಗಳಿಗೆ ಉತ್ತರವು ನಿಖರವಾಗಿ ಸಂಖ್ಯೆಯಾಗಿರಬೇಕು ಎಂಬುದರಲ್ಲಿ ನಮಗೆ ಆಸಕ್ತಿ ಇಲ್ಲ. ಅಂದ್ರೆ ಏನ್ರಿ, ಇವ್ರು ಏನು ಹೇಳತ್ತಾರ್ರಿ, ನೀವು ಕೊಡುವ ಆನ್ಸರ್ ರೀ ಅಕ್ಯುರೇಟ್ ಆಗಿರ್ಬೇಕಂತ ಏನಿಲ್ರಿ, ನೀವು ಅಂದಾಜು ಮೇಲೆ ಕೊಡ್ಬೋದ್ರಿ ಅದನ್ನು ಎಂಬುದು ನೆನಪಿರಲಿ ಈ ಇರಲಿ. ನೀವು ಅಂದಾಜಿಸುವ ವಿವಿ ವಿಧಾನಗಳನ್ನು ತರಗತಿಯಲ್ಲಿ ಹಂಚಿಕೊಳ್ಳಿ ಅಂದಾರ್ರಿ. ಹ್ಞೂ ಇನ್ನು ಆ ಕ್ವಶನ್ಗಳು ನೋಡ್ಕೊಂಡ್ರಿ. ಒಂದನೇ ಕ್ವಶನ್, ಮುಂದಿನ ಸಂದರ್ಭದಲ್ಲಿ ನೀವು ನಡೆಯುವ ಹೆಜ್ಜೆಗಳ ಸಂಖ್ಯೆಗಳನ್ನು ತಿಳಿಸಿರಿ ಅಂದಾರ್ರಿ. ಅಂದ್ರೆ ಏನ್ರಿ ಅಂದ್ರೆ ಮುಂದೆ ಏನು ಕ್ವಶನ್ ಬರ್ತಾವ್ರಲ್ಲ ಅವ ನೀವು ನಡೆಯುವ ಹೆಜ್ಜೆಗಳ ಮೇಲೆ ಇರ್ತಾವ್ರಿ. ಹ್ಞೂ ನೀ ಒಂದನೇದು ಕ್ವಶನ್ ರೀ, ನೀವು ಕುಳಿತಿರುವ ಸ್ಥಳದಿಂದ ತರಗತಿಯ ಬಾಗಿಲಿಗೆ ಅಂದಾರ್ರಿ. ಅಂದ್ರೆ ರೀ ನೀವು ಕುಳಿತಿರುವ ಸ್ಥಳದಿಂದ ತರಗತಿಯ ಬಾಗಿಲಿಗೆ ಎಷ್ಟು ಹೆಜ್ಜೆಗಳು ಅದಾವ್ರಿ ಅಂದ್ರೆ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಮುಟ್ಟಾಕ ಎಷ್ಟು ಹೆಜ್ಜೆ ಬೇಕಾಕೈತಿ ಅಂತಾರ್ರಿ. ನಾವೇನು ಮಾಡ್ರಿ, ಈಗ ನಾವು ನಿಂತಿರುವ ಜಾಗದಿಂದ ಬಾಗಿಲು ರೀ, ಅಂದ್ರೆ ತರಗತಿಯ ಬಾಗಿಲು ರೀ ಎರಡು ಮೀಟರ್ ಐತಂತ ಅನ್ಕೊಂಡ್ರಿ. ಎರಡು ಮೀಟರ್ ಐತೆ ಅನ್ಕೊಂಡ್ರಿ. ಹಂಗಾರೆ ಒಂದು ಮೀಟ್ರಕ್ಕೆ ಒಂದು ಮೂರು ಹೆಜ್ಜೆ ಇಡ್ತೀವ್ರಿ ನಾವು. ಒಂದು ಮೀಟ್ರಕ್ಕೆ ಮೂರು ಹೆಜ್ಜೆಗಳು ಇಡ್ತೀವ್ರಿ. ದೊಡ್ಡವ್ರಿದ್ರೆ ಮೂರು ಹೆಜ್ಜೆ ಇಡ್ತಾರೆ ರೀ, ಸಣ್ಣವ್ರಿದ್ರೆ ನಾಲ್ಕು ಹೆಜ್ಜೆ ಇಡ್ತಾರೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಬರ್ರಿ. ನಾವು ಮೂರು ಹೆಜ್ಜೆ ಇಡ್ತೀವಿ ಅಂತ ಬರ್ತೀವಿ. ಹಾಗಾದ್ರೆ ಒಂದು ಮೀಟ್ರಕ್ಕೆ ಮೂರು ಹೆಜ್ಜೆ ಅಂದ್ರೆ ಎರಡು ಮೀಟ್ರಕ್ಕೆ ಎಷ್ಟು ರೀ, ತ್ರೀ ಇಂಟು ಟೂ ಮಾಡಿದೀವಿ ರೀ. ಹಂಗಾರೆ ಆರು ಹೆಜ್ಜೆಗಳು ಇಡಬಹುದು. ಇದ ಸರಳ ಅಂದಾಜು ರೀ. ಅಕ್ಯುರೇಟಾಗಿ ಇಷ್ಟ ಬರ್ತೈತೆ ಅಂತ ಇಲ್ರಿ, ಇಷ್ಟ ದೂರ ಐತೆ ಅನ್ನೋದು ಇಲ್ರಿ. ಹಂಗೆ ನಾವು ಅಂದಾಜು ಮುಖಾಂತರ ಹೇಳೋದು. ಇನ್ನು ಬಿ ಕ್ವಶನ್ ರೀ, ಶಾಲೆಯ ಮೈದಾನವನ್ನು ಒಂದು ಸುತ್ತು ಸುತ್ತಲು ಅಂದ್ರೆ ರೀ, ಒಂದು ಶಾಲೆ ಮೈದಾನ ಐತ್ರಿ, ನಿಮ್ಮ ಶಾಲೆ ಮೈದಾನ ಒಂದು ಸುತ್ತು ಸುತ್ತಾಕ ಎಷ್ಟು ಹೆಜ್ಜೆಗಳು ಬೇಕು ಅನ್ನತ್ತಾರ್ರಿ. ಈಗ ನಮ್ಮ ಶಾಲೆ ಮೈದಾನ ಏನೈತ್ರಿ, ನಾಲ್ಕುನೂರು ಮೀಟರ್ದ ಶಾಲೆ ಮೈದಾನ ಐತ್ರಿ.
ನಾವು ಒಂದು ಮೀಟ್ರಕ್ಕೆ ಮೂರು ಹೆಜ್ಜೆಗಳನ್ನು ನಡಿತೀವಿ ಅಂತ ಹೇಳಿತ್ರಿ ಇದೇ ಗರಿ. ಹಾಗಾದ್ರೆ ಒಂದು ಹೆಜ್ಜೆ ನಡೆದ್ರೆ ಇನ್ನು ನಾಲ್ಕುನೂರು ಇಂಟು ಮೂರು ಅಂತ ಮಾಡ್ಬೋದು ರೀ. ನಾಲ್ಕುನೂರು ಮೀಟ್ರಕ್ಕೆ ಎಷ್ಟು ಹೆಜ್ಜೆ ಅಂತ ಬೇಕಾಗೈತ್ರಿ. ಅದ್ರ ಸಂಬಂಧ ಸಾವಿರದ ಎರಡು ನೂರು ಹೆಜ್ಜೆಗಳು ನಡೆಯುತ್ತೇವೆ. ಇನ್ನು ಮೂರನೇ ಕ್ವಶನ್ ರೀ, ನಿಮ್ಮ ತರಗತಿಯ ಬಾಗಿಲಿನಿಂದ ಶಾಲೆಯ ಗೇಟಿನವರೆಗೆ ರೀ, ನಮ್ಮ ತರಗತಿ ಬಾಗಿಲಿನಿಂದ ಶಾಲೆಯ ಗೇಟಿನವರೆಗೆ ರೀ ಐವತ್ತು ಮೀಟ್ರ್ ಶಾಲೆಯ ಗೇಟ್ ಐತ್ರಿ. ಅಂದ್ರೆ ಐವತ್ತು ಮೀಟ್ರ್ ಇಲ್ಲಿ ಡಿಸ್ಟೆನ್ಸ್ ಐತ್ರಿ. ಒಂದು ನಮಗೆ ಗೊತ್ತೈತ್ರಿ, ಒಂದು ಮೀಟ್ರಕ್ಕೆ ಮೂರು ಹೆಜ್ಜೆ ನಡಿತೀವಿ. ಹಾಗಾದ್ರೆ ಐವತ್ತು ಮೀಟ್ರಕ್ಕೆ ಬೇಕಾಗಿತ್ತು ಅಂದ್ರೆ ಐವತ್ತು ಇಂಟು ಮೂರು ಮಾಡ್ತೀವಿ, ಈಕ್ವಲ್ ಟು ನೂರ ಐವತ್ತು ಹೆಜ್ಜೆಗಳು ಅಂತ ಬರ್ತಾವ್ರಿ. ಮುಂದಿನ ಪ್ರಶ್ನೆ ಇನ್ನು ಡಿ ಒಂದು ಐತ್ರಿ, ನಿಮ್ಮ ಶಾಲೆಯಿಂದ ನಿಮ್ಮ ಮನೆಗೆ ಅಂದ್ರೆ ರೀ ಶಾಲೆಯಿಂದ ಮನೆಗೆ ಎಷ್ಟು ದೂರ ಐತಿ, ನೀವು ಎಷ್ಟು ಹೆಜ್ಜೆ ಒಳಗೆ ಅದನ್ನ ಹೋಗಿ ಮುಟ್ತೀರಿ ಒಂದು ಅಂದಾಜು ಮಾಡೋಣ್ರಿ, ನಮಗೆ ಅಕ್ಯುರೇಟ್ ಬ್ಯಾಡ್ರಿ. ಶಾಲೆಯಿಂದ ದೂರ ರೀ ಅಂದರೆ ಶಾಲೆಯು ದೂರ ಎಷ್ಟು ಐತಂದ್ರೆ ರೀ ನಮ್ಮಿಂದ ನಮ್ಮ ಮನೆಯಿಂದ ಸಾಲಿ ಎಂಟುನೂರು ಮೀಟ್ರ್ ಐತ್ರಿ. ಹಾಗಾದ್ರೆ ಎಂಟುನೂರು ಮೀಟ್ರ್ ಇತ್ತಂದ್ರೆ ರೀ ಒಂದು ಮೀಟ್ರಿಗೆ ಮೂರು ಹೆಜ್ಜೆ ಅಂತ ನಮ್ಗೆ ಆಲ್ರೆಡಿ ಗೊತ್ತೈತ್ರಿ. ಹಾಗಾದ್ರೆ ನಾವೇನು ಬರಿಬೋದು ರೀ ಇದನ್ನ ಎಂಟುನೂರು ಇಂಟು ಮೂರು is equal to ಎರಡು ಸಾವಿರದ ನಾಲ್ಕುನೂರು ಹೆಜ್ಜೆಗಳು ಅಂತ ಬರಿಬೋದು ರೀ. ಹ್ಞೂ ಇನ್ನು ಎರಡನೇ ಪ್ರಶ್ನೆ, ನಿಮ್ಮ ಕಣ್ಣುಗಳನ್ನು ನೀವು ಎಷ್ಟು ಬಾರಿ ಮಿಟುಕಿಸುತ್ತೀರಿ ಅಥವಾ ಎಷ್ಟು ಬಾರಿ ಉಸಿರಾಡುತ್ತೀರಿ ಅಂದರ್ರಿ. ಎರಡು ನೋಡೋಣ್ರಿ. ಒಂದು ನಿಮಿಷಕ್ಕೆ ನಾವು ಎಷ್ಟು ಉಸಿರಾಡ್ತೀವಿ ಅಥವಾ ಎಷ್ಟು ಬಾರಿ ನಾವು ಕಣ್ಣು ಮಿಟುಕಿಸ್ತೀವಿ ಅಂತ ನೋಡೋಣ. ಒಂದು ನಿಮಿಷಕ್ಕೆ ರೀ ನಾವು ಪ್ರತಿ ಸೆಕೆಂಡಿಗಂತೂ ಏನು ಕಣ್ಣು ಮುಚ್ಚಂಗಿಲ್ಲ ರೀ, ನಾವು ಕಣ್ಣು ಮುಚ್ಚೋದ ತೆಗೆದು ಮಾಡಂಗಿಲ್ಲ ರೀ. ಅದ್ರ ಸಂಬಂಧ ಏನು ಮಾಡ್ತೀವಿ ರೀ, ಒಂದು ನಿಮಿಷಕ್ಕೆ ಒಂದು ಮೂವತ್ತು ಬಾರಿ ಕಣ್ಣು ಮಿಟುಕಿಸ್ತೀವಿ ಅಂತ ಐತ್ರಿ. ಮತ್ತು ಒಂದು ನಿಮಿಷಕ್ಕೆ ಮೂವತ್ತು ಬಾರಿ ಉಸಿರಾಡ್ತೀವಿ ನಾವು. ಕಂಟಿನ್ಯೂ ಒಂದು ಸೆಕೆಂಡಿಗೆ ಉಸಿರು ತಗೋದ ಉಸಿರು ತಗೋದ ಬಿಡೋದ ಮಾಡ್ತೀವನ್ರಿ? ಇಲ್ರಿ. ಮಿನಿಮಮ್ ಒಂದು ಎರಡು ಸೆಕೆಂಡಿಗದು ತಗೊಳ್ದ ಬಿಡೋದು ಅದು ಮಾಡ್ತೀವಿ. ಹ್ಞೂ ಹಾಗಾದ್ರೆ ನಾವು ಈ ರೀತಿ ಅಂದಾಜು ಮಾಡೀವ್ರಿ, ಅಕ್ಯುರೇಟಾಗಿ ಹೇಳಾಕತ್ತಿಲ್ಲ ಇಲ್ಲಿ. ಇನ್ನು ಬಿ ಕ್ವಶನ್ ರೀ, ಇನ್ನು ಒಂದು ಗಂಟೆಯಲ್ಲಿ ಎಷ್ಟು ಸಲ ಉಸಿರಾಡ್ತೀರಿ, ಎಷ್ಟು ಸಲ ಕಣ್ಣು ಮಿಟುಕಿಸ್ತೀರಿ ಅಂತ ಐತಿ ನೋಡ್ರಿ. ಇಲ್ಲಿ ಕಣ್ಣು ಮಿಟುಕ್ಸೋದೈತ್ರಿ. ಒಂದು ನಿಮಿಷದಲ್ಲಿ ನಾವು ಮೂವತ್ತು ಬಾರಿ ಮಾಡ್ತೀವಿ ರೀ. ಹಾಗಾದ್ರೆ ಒಂದು ಗಂಟೆ ಅಂದ್ರೆ ಏನು ರೀ, ಅರವತ್ತು ನಿಮಿಷ ರೀ. ಅರವತ್ತು ಇಂಟು ಮೂವತ್ತು ಮಾಡ್ರೆ ಸಾವಿರದ ಎಂಟುನೂರು ಬಾರಿ ನಾವು ಕಣ್ಣು ಮಿಟುಕಿಸ್ತೀವಿ. ಹಾಗೆ ಏನು ಮಾಡ್ತೀವಿ ರೀ, ಸೇಮ್ ಈ ಕಡೆ ರೀ, ಒಂದು ನಿಮಿಷದಲ್ಲಿ ಮೂವತ್ತು ಬಾರಿ ಉಸಿರಾಡ್ತೀವಿ ಅಂತ ಹೇಳಿವ್ರಿ. ಹಾಗಾದ್ರೆ ಅರವತ್ತು ನಿಮಿಷದಲ್ಲಿ ಎಷ್ಟು ಸಲ ಉಸಿರಾಡ್ತೀವಿ ಅಂದ್ರೆ ರೀ ಸಾವಿರದ ಎಂಟುನೂರು ಸಾರಿ ಉಸಿರಾಡ್ತೀವಿ. ಇನ್ನು ನೋಡ್ರಿ, ಒಂದು ದಿನದಲ್ಲಿ ಒಂದು ಗಂಟೆಗೆ ರೀ ನಾವು ಇದೇಗ ನೋಡಿದೀವಿ ರೀ, ಒಂದು ಗಂಟೆಗೆ ಸಾವಿರದ ಎಂಟುನೂರು ಬಾರಿ ಕಣ್ಣು ಮಿಟುಕಿಸ್ತೀವಿ. ಹಾಗಾದ್ರೆ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರ್ತಾವ್ರಿ. ಹಾಗಾದ್ರೆ ಇಪ್ಪತ್ನಾ ಸಾವಿರದ ಎಂಟುನೂರು ಬಾರಿ ಇಂಟು ಇಪ್ಪತ್ನಾಲ್ಕು ಗಂಟೆ ಅಂತ ಅನ್ಬೋದು ರೀ. Is equal to into ಎರಡು ಇಂಟು ಮಾ ಎರಡು ಗುಣಾಕಾರ ಮಾಡಿದಾಗ ನಲವತ್ತು ಸಾವಿರದ ಎಂಟುನೂರು ಬಾರಿ ಕಣ್ಣು ಮಿಟುಕಿಸ್ತೀವಿ.
ಹಾಗೆಯೇ ಒಂದು ಗಂಟೆಗೆ ಸಾವಿರದ ಎಂಟುನೂರು ಬಾರಿ ಉಸಿರಾಡ್ತೀವಿ ಅಂದ್ರೆ ರೀ, ಹಾಗಾರ ಒಂದು ದಿನದಲ್ಲಿ ಎಷ್ಟು ಸಲ ಉಸಿರಾಡ್ತೀವಿ ಅಂದ್ರೆ ನಲವತ್ತು ಸಾವಿರದ ಎಂಟುನೂರು ಬಾರಿ ಉಸಿರಾಡುತ್ತೇವೆ. ಅಂದಾಜು ಮಾಡೋದೈತ್ರಿ, ಫಿಕ್ಸ್ ಏನು ಹೇಳೋದಿಲ್ರಿ. ಇನ್ನು ಮೂರನೇ ಕ್ವಶನ್ ರೀ, ನಿಮ್ಮ ಸುತ್ತಲೂ ಇರುವ ವಸ್ತುಗಳ ಬಗ್ಗೆ ಅಂತ ಐತ್ರಿ. ಅಂದ್ರೆ ರೀ ನಮ್ಮ ಸುತ್ತಮುತ್ತಲು ಯಾವುದೇ ವಸ್ತು ಇರ್ಲದ್ರಿ, ಆ ವಸ್ತುಗಳ ಬಗ್ಗೆ ಹೇಳೋದೈತ್ರಿ ಇಲ್ಲಿ. ಇನ್ನು ಎ ಏನೈತಂದ್ರೆ ರೀ, ಕೆಲವು ಸಾರಿ ನಾವು ಸಂಖ್ಯೆಗಳಲ್ಲಿ ಇರುವ ಕೆಲವು ಸಾವಿರ ಸಂಖ್ಯೆಗಳಲ್ಲಿ ಇರುವ ಅಂದಾರ್ರಿ. ಅಂದ್ರೆ ರೀ ನಮ್ಮ ಸುತ್ತಮುತ್ತಲಿನ ವಸ್ತುಗಳನ್ನು ನೋಡ್ರಿ, ಅದ್ರ ಒಳಗೆ ಸಾವಿರ ಸಂಖ್ಯೆಯಲ್ಲಿ ಏನದಾವು, ಯಾವ ಯಾವ ವಸ್ತುಗಳು ಅದಾವು ನೋಡೋಣ್ರಿ. ಗಿಡಗಳು ಅದಾವ್ರಿ, ನಮ್ಮ ಸುತ್ತಮುತ್ತಲು ಎಲ್ಲಿ ನೋಡ್ರೂ ಗಿಡಗಳು ಇರ್ತಾವು. ಹಾಗಾದ್ರೆ ಅವು ಸಾವಿರ ಸಂಖ್ಯೆಯಲ್ಲಿ ಇರ್ತಾವ್ರಿ. ಹಾಂ, ಹಾಗಾದ್ರೆ ಮನೆಗಳು ರೀ, ಮನೆಗಳೂ ಇರ್ತಾವ್ರಿ. ಕಲ್ಲುಗಳು ರೀ, ಕಲ್ಲುಗಳೂ ಇರ್ತಾವ್ರಿ, ಸಾವಿರ ಸಂಖ್ಯೆಗಿಂತ ಹೆಚ್ಚಾನ ಇರ್ತಾವ್ರಿ ಅವು. ಹ್ಞೂ, ಹಾಗಾದ್ರೆ ಅದ್ರೊಳಗೆ ಇನ್ನೊಂದು ಕ್ವಶನ್ ಕೊಟ್ಟಾರ ನೋಡ್ರಿ. ಬಿ, ಹತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿರುವ ನಿಮ್ಮ ಸುತ್ತಮುತ್ತಲಿನ ಕೆಲವು ವಸ್ತುಗಳನ್ನು ಹೆಸರಿಸಿ ಅಂದಾರ್ರಿ. ಹಂಗಾರ ಇದೇಗ ನಾವೇನು ನೋಡಿದೀವಿ ರೀ, ಸಾವಿರ ಸಾವಿರ ಸಂಖ್ಯೆಯಲ್ಲಿರುವ ವಸ್ತುಗಳು ರೀ. ಈಗ ಹತ್ತು ಸಾವಿರ ಸಂಖ್ಯೆಯಲ್ಲಿರುವ ವಸ್ತುಗಳು. ಈಗ ಅದಕ್ಕೆ ಉತ್ತರ ಏನಾಕೈತಿ ಅಂದ್ರೆ ರೀ, ಗಿಡದ ಎಲೆಗಳು, ಗಿಡದ ಎಲೆಗಳು ಅನ್ಬೋದು ರೀ. ಮತ್ತು ಕಬ್ಬು ರೀ, ಕಬ್ಬು ಬೆಳೆದಿರ್ತಾರೆ ರೀ. ಕಬ್ಬು ನಾವು ಹೋಗುವಾಗ ರಸ್ತೆ ಮೇಲೆ ಕಬ್ಬು ಇರ್ತೈತಿ, ಕಬ್ಬು ಅನ್ಬೋದು. ಹಣ್ಣುಗಳು, ಹಣ್ಣುಗಳು ಸಾವಿರಾರು ಗಂಟ್ಲೆ ಇರ್ತಾವ್ರಿಲ್ಲ, ಹತ್ತು ಸಾವಿರ ಗಂಟ್ಲೆ ಇರ್ತಾವ್ರಿ. ತೆಂಗಿನ ಗಿಡಗಳು ಅದು ಇರ್ತಾವು, ಬೇರೆ ಬೇರೆ ಹಣ್ಣುಗಳು ಇರ್ತಾವು, ಅವು ಎಲ್ಲ ಸಾವಿರಾರು ಗಂಟ್ಲೆ ಇರ್ತಾವಂತ ಹೇಳ್ಬೋದು ರೀ. ಹಾಗಾದ್ರೆ ಮುಂದಿನದಾಗಿ ಅಂದಾಜು ಮಾಡಿ ಅಂತ ಐತ್ರಿ. ಇನ್ನು ನೋಡ್ರಿ, ಮೂವತ್ತು ಸೆಕೆಂಡ್ಗಳಲ್ಲಿ ಉತ್ತರವನ್ನು ಊಹಿಸಲು ಪ್ರಯತ್ನಿಸಿ ಪ್ರಯತ್ನಿಸಿ ನೀವು ಊಹಿಸಿದ ಉತ್ತರವನ್ನು ಸಹಪಾಠಿಗಳೊಂದಿಗೆ ಪರಿಶೀಲಿಸಿರಿ ಅಂತ ಐತ್ರಿ. ಹ್ಞೂ, ಇನ್ನೇನೈತೆ ಇನ್ನೇನಾಕೈತೆ ಅಂದ್ರೆ ರೀ, ಒಂದನೇ ಕ್ವಶನ್, ನಿಮ್ಮ ಗಣಿತ ಪಠ್ಯಕ್ರಮದಲ್ಲಿ ಪದ್ಯಗಳ ಸಂಖ್ಯೆಗಳು, ಪದಗಳ ಸಂಖ್ಯೆಗಳು ಅಂದ್ರೆ ರೀ, ನಿಮ್ಮ ಗಣಿತ ಪುಸ್ತಕ ಐತ್ರಿ, ಗಣಿತ ಪುಸ್ತಕದಲ್ಲಿ ಒಟ್ಟು ಪದಗಳ ಎಷ್ಟು ಪದಗಳ ಪ ಎಷ್ಟು ಪದಗಳದಾವ ಅಂತ ಲೆಕ್ಕ ಹಾಕೋದೈತ್ರಿ. ಏನು ಮಾಡ್ತೀರಿ ನೀವು ಲೆಕ್ಕ ಹಾಕೋದಿತ್ತಂದ್ರೆ ನೋಡ್ರಿ, ಅವ್ರ ಆಪ್ಷನ್ ಕೊಟ್ಟಾರ್ರಿ, ಐವತ್ತು ಐದು ಸಾವಿರಕ್ಕಿಂತ ಹೆಚ್ಚು ಪದಗಳು, ಐದು ಸಾವಿರಕ್ಕಿಂತ ಕಡಿಮೆ ಪದಗಳು ಅಂತ ಐತ್ರಿ. ನೋಡ್ರಿ, ಏನು ಮಾಡ್ಬೋದ್ರಿ ನಾವಿಲ್ಲಿ ನೋಡ್ರಿ, ಒಂದು ಸಾಲ ಒಳಗೆ ಎಷ್ಟು ಶಬ್ದಗಳು ಅದಾವ ಅಂತ ನೋಡ್ಬೋದ್ರಿ. ಒಂದು ಸಾಲ ಒಳಗೆ ಎಷ್ಟು ಶಬ್ದ ಅದಾವ್ರಿ, ಹತ್ತು ಶಬ್ದ ಅದಾವ ಅಂತ ತಿಳ್ಕೊಂಡ್ರಿ. ಹಂಗಾರ ಒಂದು ಒಂದು ಪೇಜ್ ಒಳಗೆ ಒಂದು ಹದಿನೈದು ಸಾಲುಗಳು ಅದಾವ್ರಿ. ಹದಿನೈದು ಸಾಲ ಅದಾವ ಅಂದ್ರೆ ರೀ, ಹದಿನೈದು ಇಂಟು ಹತ್ತು ಮಾಡ್ಬೋದ್ರಿ. ಈಗ ನೋಡ್ರಿ, ಒಂದು ಸಾಲ ಒಳಗೆ ಹತ್ತು ಶಬ್ದ ಅದಾವು, ಒಂದು ಪೇಜ್ ಒಳಗೆ ಹದಿನೈದು ಲೈನ್ ಅದಾವು. ಹಾಗಾದ್ರೆ ಇವನ್ನ ಎರಡು ಗುಣಾಕಾರ ಮಾಡ್ಬೇಕ್ರನ.
ಹತ್ತು ಇಂಟು ಹದಿನೈದು ಮಾಡಿದಾಗ ನೂರ ಐವತ್ತು ಶಬ್ದಗಳು ಅದು ರೀ. ನೂರ ಐವತ್ತು ಶಬ್ದಗಳು ಅಕ್ಕಾವು. ಹಾಗಾದ್ರೆ ಅಂದ್ರೆ ಒಂದು ಪೇಜಿಗೆ ನೂರ ಐವತ್ತು ಶಬ್ದಗಳು ಅದು. ಇನ್ನು ನೂರ ಇಪ್ಪತ್ನಾಲ್ಕು ಪೇಜಿಗೆ ರೀ ಎಷ್ಟು ನಮ್ಮ ನಮ್ಮ ಟೋಟಲ್ ಟೆಕ್ಸ್ಟ್ ಬುಕ್ ಒಳಗೆ ಎಷ್ಟು ಪೇಜ್ಗಳು ಅದಾವೆ ರೀ? ನೂರ ಇಪ್ಪತ್ನಾಲ್ಕು ಪೇಜ್ಗಳು ಅದಾವೆ ರೀ. ಹಾಗಾದ್ರೆ ನೂರ ಐವತ್ತು ಇಂಟು ನೂರ ಇಪ್ಪತ್ನಾಲ್ಕು ಮಾಡ್ಬೋದು ರೀ. ಅವಾಗ ಏನ ಎಷ್ಟು ಬರ್ತೈತೆ ರೀ? ಹದಿನೆಂಟು ಸಾವಿರದ ಆರುನೂರ ಬರ್ತೈತೆ ರೀ. ಹದಿನೆಂಟು ಸಾವಿರದ ಆರುನೂರ ನಮ್ಮದೊಂದು ಅಂದಾಜು ಸಂಖ್ಯೆ ರೀ. ಇದು ಹದಿನೆಂಟು ಸಾವಿರದ ಆರುನೂರು ಏನೈತ್ರಿ? ಇದು ಐದು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆ ಐತ್ರಿ. ಹಾಗಾದ್ರೆ ಆಪ್ಷನ್ ಎ ಅನ್ಬೋದು ರೀ. ಇನ್ನು ಬಸ್ಸಿನಲ್ಲಿ ಪ್ರಯಾಣಿಸಿದ ಶಾಲೆಗೆ ಅಂದ್ರೆ ಪ್ರಯಾಣಿಸಿ ಶಾಲೆಗೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆ. ನಮ್ಮಲ್ಲಿ ಗಾಡಿ ಒಳಗೆ ಹೋಗ್ತಾರ್ರಿ ಬ ಹುಡುಗರ. ಹಾಗಾದ್ರೆ ಅಲ್ಲಿ ಎಷ್ಟು ಮಂದಿ ಹೋಗ್ಬೋದು ಅಂತ ಅಂದಾಜು ಮಾಡ್ಬೋದು. ಹೆಂಗೆ ಮಾಡ್ಬೋದು ಅಂದ್ರೆ ರೀ, ಒಂದು ಬಸ್ ಐತ್ರಿ, ಒಂದು ಸಲ ಹೋತಂದ್ರೆ ರೀ ಮೂವತ್ತು ವಿದ್ಯಾರ್ಥಿಗಳನ್ನ ಒಯ್ತೈತೆ ಅಂತಾರೆ. ನಮ್ಮಲ್ಲಿ ಎಷ್ಟು ಬಸ್ ಅದಾವ ಟೋಟಲ? ನಾಲ್ಕು ಬಸ್ ಅದಾವು. ಹಾಗಾದ್ರೆ ನಾಲ್ಕು ಇಂಟು ಮೂವತ್ತು ವಿದ್ಯಾರ್ಥಿಗಳಂತ ಮಾಡಿರಾಗ ಬರ್ತೈತಿಲ್ರಿ, ನೂರ ಇಪ್ಪತ್ತು ಬರ್ತಾವ್ರಿ. ಹಂಗಾದ್ರೆ ಇವರ ಎರಡು ನೂರಕ್ಕಿಂತ ಕಡಿಮೆ ಐತ್ರಿ. ಎರಡು ನೂರಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳು ನಮ್ಮ ಬಸ್ ಒಳಗೆ ಪ್ರಯಾಣಿಸ್ತಾರು ಅಂದಂಗ್ರಿ. ಹ್ಞೂ ಇನ್ನು ಮೂರನೇ ಪ್ರಶ್ನೆ ರೀ. ಇನ್ನು ಐದು ಜನರಿಗೆ ಸಾಕಾಗುವಷ್ಟು ಹಣ್ಣಿನ ಕಸ್ಟರ್ಡ್ ಮಾಡಲು ರೋಷನ್ ಹಾಲು ಮತ್ತು ಮೂರು ಬಗೆಯ ಹಣ್ಣುಗಳನ್ನು ಖರೀದಿಸಲು ಬಯಸುತ್ತಾನೆ. ಇದರ ಬೆಲೆ ಸಾ ನೂರು ಆಗಬಹುದು ಎಂದು ಅವನು ಅಂದಾಜಿಸುತ್ತಾನೆ. ಅಂದ್ರೆ ರೀ, ಅಂದ್ರೆ ಒಂದು ಜ್ಯೂಸ್ ಅಥವಾ ಮಿಲ್ಕ್ ಶೇಕ್ ಮಾಡಾಕ್ರಿ. ಮಿಲ್ಕ್ ಶೇಕ್ ಮಾಡಾಕ ಅಂದ್ರೆ ಅವನ ಕಡೆ ನೂರು ರೂಪಾಯಿ ಇರ್ತಾವು, ಖರೆ ಅದ್ರೊಳಗೆ ಐದು ಮಂದಿಗೆ ಮಿಲ್ಕ್ ಶೇಕ್ ಮಾಡ್ಬೇಕಂತ ರೀ. ಹಾಗಾದ್ರೆ ಆ ನೂರು ರೂಪಾಯಿ ಅವ್ನಿಗೆ ಸಾಲ್ತಾವು ಇಲ್ಲ ಅಂತ ನೋಡಿದ್ರಿ. ಇನ್ನೂ ಕ್ವಶನ್ ಮುಗ್ದಿಲ್ರಿ. ಇಲ್ಲಿ ನೋಡ್ರಿ, ನೀವು ಅವನ ಮಾತನ್ನು ಒಪ್ಪುತ್ತೀರಾ, ಹೌದು ಅಥವಾ ಅಲ್ಲ, ಏಕೆ? ಅಂದ್ರೆ ರೀ, ಐದು ಮಂದಿಗೆ ಮಿಲ್ಕ್ ಶೇಕ್ ಮಾಡಾಕ ನೂರು ರೂಪಾಯಿ ರೀ, ಸಾಧ್ಯ ಇಲ್ರಿ ಅದ. ನಾವು ನಾವು ಪಾರ್ಟಿ ಮಾಡುವಾಗ ಏನು ಮಾಡ್ತೀವಿ ರೀ? ಹಾಂ, ಸಾವಿರ ರೂಪಾಯಿ ಚಿಕನ, ಸಾವಿರ ರೂಪಾಯಿ ಮಸಾ ಐದುನೂ ಒಂದು ನಾಲ್ಕುನೂರು ರೂಪಾಯಿ ಮಸಾಲೆ, ಎಣ್ಣೆ, ಖಾರ ಇವನ್ನೆಲ್ಲ ತೊಗೊಂಡು ಹೋಗ್ತೀವ್ರಿ. ನಾವು ಈ ರೀತಿ ಅಂದಾಜು ಮಾಡ್ತೀವಿ ರೀ. ಹಂಗೆ ಅವರು ಮಾಡಾಕತ್ತಾರ ರೀ. ಐದು ಮಂದಿಗೆ ಕಸ್ಟರ್ಡ ಹಣ್ಣಿನ ಕಷ್ಟ ಹಣ್ಣಿನ ಕಸ್ಟರ್ಡ್ ಮಾಡತ್ತಾರು. ಅದಕ್ಕೆ ಎಷ್ಟು ಅಂತಾರೆ? ನೂರು ರೂಪಾಯಿ ಅಂತಾರೆ. ನೂರು ರೂಪಾಯಿ ಆಕೈತಿಲ್ಲೋ ನೋಡೋಣ್ರಿ. ಎಕ್ಸಾಂಪಲ್ ಆಗಿ ಅವ ಹಾಲಿಂದ ಮಾಡತ್ತಾನ್ರಿ, ಹಾಲಿಂದ ಮಾಡಾತನು. ಮೇನ್ ಅದಕ್ಕೆ ಹಾಲು ಬೇಕ್ರಿ. ಹಾಲು ಎಷ್ಟೈತ್ರಿ ಒಂದು ಲೀಟ್ರಕ್ಕೆ? ಮಿನಿಮಮ್ ಒಂದು ಐದು ಮಂದಿ ಕುಡಿಬೇಕಂದ್ರೆ ಒಂದು ಲೀಟ್ರೇ ಬೇಕ್ರಿ ಹಾಲು ರೀ. ಒಂದು ಐದು ಲೀಟ್ರ್ ಅಂದ್ರೆ ಐದು ಏ ಸಾರಿ ಒಂದು ಲೀಟ್ರ್ ಅಂದ್ರೆ ರೀ, ಒಂದು ಲೀಟ್ರಕ್ಕೆ ಹಾಲು ಎಷ್ಟೈತ್ರಿ? ಅರವತ್ತು ರೂಪಾಯಿ ಐತ್ರಿ.
ಹಂಗಾರ ನಲ್ವತ್ತು ರೂಪಾಯಿ ಒಳಗೆ ಅವ ಮೂರು ಬಗೆಯ ಹಣ್ಣುಗಳನ್ನ ತಗೋತಾನೇನ್ರಿ? ಹತ್ತು ರೂಪಾಯಿಗೆ ಒಂದು ಹಣ್ಣು ಕೊಡಂದ್ರೆ ಕೊಡಂಗಿಲ್ರಿ ನಮ್ಮಲ್ಲಿ. ಇನ್ನು ಮೂರು ಬಗೆಯ ಎಲ್ಲಿ ತರ್ಬೇಕ್ರಿ? ಹಂಗಾರ ಆಗಂಗಿಲ್ರಿ ಇದು. ಇಲ್ಲ, ಏಕೆಂದರೆ ಐದು ಜನರಿಗೆ ಹಣ್ಣಿನ ಕಸ್ಟರ್ಡ್ ಮಾಡುವಾಗ ಒಂದು ಲೀಟರ್ ಹಾಲು ಬೇಕಾಗುತ್ತದೆ ಹಾಗೂ ಒಂದು ಲೀಟರ್ ಹಾಲಿಗೆ ಅರವತ್ತು ರೂಪಾಯಿ ಅರವತ್ತು ರೂಪಾಯಿ ಆತಂದ್ರೆ ರೀ ಉಳಿದವು ನಲ್ವತ್ತು ರೂಪಾಯಿ. ನಲ್ವತ್ತು ರೂಪಾಯಲ್ಲಿ ಮೂರು ಬಗೆಯ ಹಣ್ಣಿನ ಖರೀದಿಸಲು ಸಾಧ್ಯವಿಲ್ಲ. ಆದ್ದರಿಂದ ಇದ ಆಗಂಗಿಲ್ರಿ. ಇನ್ನೊಂದು ಏನಂತಾರ್ರಿ, ಇನ್ನು ಗಾಂಧಿನಗರ ಗುಜರಾತ್ನಲ್ಲಿದೆ ಅಂದ್ರೆ ಒಂದು ಗಾ ಗುಜರಾತ್ನಲ್ಲಿರುವ ಗಾಂಧಿನಗರ ಐತೆ ತಿಳ್ಕೊಂಡ್ರಿ, ಮತ್ತು ಕೊಹಿಮಾ ನಾಗಾಲ್ಯಾಂಡ್ದಲ್ಲಿದೆ. ನಡುವೆ ನಡುವಿನ ದೂರವನ್ನು ಅಂದಾಜು ಮಾಡಿ ಅಂತೈತ್ರಿ. ಅಂದ್ರೆ ರೀ ಇದ ಮ್ಯಾಪಲ್ಲೇ ನೋಡ್ಬೇಕ್ರಿ. ಈಗ ರೀ ಅಲ್ಲಿ ಅಂದಾಜು ಮಾಡ್ಬೇಕಾಕೈತ್ರಿ. ಇನ್ನು ಪ್ರಶ್ನೆ ಐದು, ಶೀತಲ್ ಆರನೇ ತರಗತಿಯಲ್ಲಿದ್ದಾಳೆ ಮತ್ತು ಶಾಲೆಯಲ್ಲಿ ಈ ದಿನದವರೆಗೆ ಸುಮಾರು ಹದಿಮೂರು ಸಾವಿರ ಗಂಟೆಗಳ ಕಾಲ ಕಳೆದಿದ್ದೇನೆ ಎಂದು ಹೇಳುತ್ತಾಳೆ. ನೀವು ಅವಳ ಮಾತನ್ನು ಒಪ್ಪುತ್ತೀರಾ? ಹೌದು ಅಥವಾ ಅಲ್ಲ, ಏಕೆ ಅಂದರೆ ನೋಡ್ರಿ. ಅಂದ್ರೆ ರೀ ಒಬ್ಬ ಶೀತಲ್ ಅಂತ ಅದಾಳ್ರಿ, ಆಕೆ ಆರನೇ ತರಗತಿ ಅದಾಳು. ಆಕಿ ಹದಿಮೂರು ಸಾವಿರ ಗಂಟೆ ಸಾಲಿ ಒಳಗೆ ಅದಾಳಂತಾರ್ರಿ. ಆಕಿ ಮಾತು ನಂಬುತ್ತೀರೇನ್ರಿ ನೀವು ಅಂತ ಕೇಳ್ಯಾರ ಅವ್ರು. ನಾವ ನಂಬುನೋ ಇಲ್ಲೋ ನೋಡೋಣ್ರಿ. ನಂಬಬೇಕಂದ್ರೂ ಒಂದು ಏನ್ರಿ ಅದಕ್ಕೇನ್ರ ಹಚ್ಬೇಕ್ರಲ್ಲ, ಅವ್ವ ಅಪ್ಪ ಅದು ಏನು ಹಿಂದೆ ಮುಂದೆ ಅದು ಇರ್ತೈತ್ರಿ, ಅದು ನೋಡ್ಬೇಕ್ರಿ. ಇನ್ನು ನೋಡ್ರಿ ಈಗ ಹೆಂಗೆ ಮಾಡ್ಬೇಕು ಇದನ್ನ ನೋಡ್ರಿ. ಶಾಲೆ ರೀ, ಶಾಲೆ ಒಳಗೆ ಎರಡು ಟೈಪ್ ಇರ್ತಾವ್ರಿ. ಒಂದು ವಸತಿ ಶಾಲೆ ಇರ್ತೈತಿ, ಒಂದು ವಸತಿ ರಹಿತ ಶಾಲೆ ಇರ್ತೈತಿ. ವಸತಿ ರಹಿತ ಶಾಲೆ ಒಳಗೆ ಏನು ಮಾಡ್ತೀರಿ, ಒಂದು ಆರು ಗಂಟೆ ಕಲಿತೀರಿ, ಆರು ಗಂಟೆ ಅಷ್ಟೇ ಇರ್ತೀರಿ. ಆರು ಗಂಟೆ ಆದ ಬಳಿಕ ಮನೆಗೆ ಹೋಗ್ತೀರಿ. ಆರು ಗಂಟೆ ಒಳಗೂ ನೀವು ಶಾಲೆ ಒಳಗೆ ಇರಂಗಿಲ್ಲ ರೀ, ಹೋಗಾಕ ಬರಾಕ ಮತ್ತು ಊಟಕ್ಕೆ ಅದು ಬಿಟ್ಟಿರ್ತಾರೋ ಹಂಗೆ ಹಿಂಗಾಗಿ ಒಂದು ಆರು ಗಂಟೆ ಇರ್ತೀರಿ. ಹಂಗಾದ್ರೆ ಒಂದರಿಂದ ಆರನೇ ತರಗತಿ ಅಂದ್ರೆ ಆಕೆ ಆರನೇಂತೆ ತಕಾರಿ, ಅಂದ್ರೆ ಒಂದನೇಂತೆ ಅಂದ್ರೆ ಹೇಳತ್ತಾಳಕಿ ಒಂದರಿಂದ ಆರನೇ ತರಗತಿ ಆ ಟೋಟಲ್ ಆಗಿ ಆರು ವರ್ಷ ಆಕೈತಿ. ಹ್ಞೂ ಒಂದು ದಿನಕ್ಕೆ ಆರು ಗಂಟೆ ಇರ್ತೀವಿ ಅಂತಾರೆ. ಹಂಗಾರೆ ಒಂದು ವರ್ಷಕ್ಕೆ ಎಷ್ಟು ಆತ್ರಿ ಇದು? ಆರು ಇಂಟು ಮೂರ್ನೂರ ಮುನ್ನೂರ ಅರವತ್ತೈದು ಮುನ್ನೂರ ಅರವತ್ತೈದು ಮಾಡ್ರಿ ರೀ ಎಷ್ಟಾತ್ರಿ? ಮುನ್ನೂರ ಅರವತ್ತೈದು ಡೇ ಮಾಡ್ರೆ ಇದು ಸಾವಿರದ ಎರಡು ನೂರು ಗಂಟೆಗಳು ಆತ್ರಿ. ಹ್ಞೂ ಇದು ಮುನ್ನೂರ ಅರವತ್ತೈದು ದಿನಕ್ಕೆ ಆತು. ಹಂಗಾರೆ ಆರು ಗಂಟೆಗಳು ಎರಡು ನೂರು ದಿನಕ್ಕೆ. ಹಾಂ, ಮುನ್ನೂರ ಅರವತ್ತೈದು ಇದ್ದಿದ್ದನ್ನ ಎರಡು ನೂರು ಮಾಡ್ಕೊಂಡೇನಿ ರೀ. ಯಾಕಂದ್ರೆ ರೀ ಮುನ್ನೂರ ಅರವತ್ತೈದು ದಿನಾನೂ ನಾವು ಹೋಗಂಗಿಲ್ಲ ರೀ ಸಾಲಿಗೆ, ಆ ಸಾಲಿ ಒಳಗೆ ಇರಂಗಿಲ್ಲ ರೀ. ಒಂದೊಂದು ಸಲ ಸೂಟಿ ಮಾಡಿರ್ತೀವಿ, ಒಂದೊಂದು ಸಲ ಆರಾಮ್ ತಪ್ಪಿರ್ತೈತಿ. ಅದ್ರ ಸಂಬಂಧ ನಾ ಎರಡು ನೂರು ದಿನ ಅಷ್ಟ ತೊಗೊಂಡೇನಿ ರೀ. ಆರು ಇಂಟು ಎರಡು ನೂರು ಮಾಡಿದಾಗ ಆರು ಎರಡ್ಲೆ ಹನ್ನೆರಡು ರೀ, ಸಾವಿರ ಐದು ಇಲ್ರಿ, ಸಾವಿರದ ಎರಡು ನೂರು ಗಂಟೆಗಳು ಇದ್ದಾಳ್ರಿ ಒಂದು ವರ್ಷಕ್ಕೆ. ಇನ್ನು ಆರು ವರ್ಷಕ್ಕೆ ಎಷ್ಟು ಆಕೈತ್ರಿ? ಏಳು ಸಾವಿರದ ಎರಡು ನೂರು ಗಂಟೆಗಳು ಆಕೈತಿ. ವಸತಿ ಶಾಲೆ ರಹಿತ ಅಂದ್ರೆ ರೀ ವಸತಿ ಇಲ್ಲದ ಶಾಲೆಗಳೊಳಗೆ ಏಳು ಸಾವಿರದ ಎರಡು ನೂರು ಗಂಟೆಗಳು ಅದ್ದಾಳ ಅಂದಂಗ್ರಿ. ಹ್ಞೂ ಇಲ್ಲಿ ನೋಟ್ ನೋಡ್ರಿ, ಅದ ನೋಟ್ ಬರ್ದೇನ್ರಿ. ಮುನ್ನೂರ ಅರವತ್ತೈದು ಎರಡು ಎರಡು ನೂರು ದಿನಗಳನ್ನು ಬರೆದಿದ್ದೇವೆ, ಏಕೆಂದರೆ ನಡುವೆ ರಜೆಗಳು ಬರುತ್ತವೆ ಆದ್ದರಿಂದ ಅಂತ ಅಂದೀವ್ರಿ. ಇನ್ನು ವಸತಿ ರಹಿತ ಶಾಲೆ ಒಳಗೆ ಟೋಟಲ್ ಏಳು ಸಾವಿರದ ಎರಡು ನೂರು ಗಂಟೆಗಳು ಇರ್ತಾರ್ರಿ. ಇನ್ನು ವಸತಿ ಶಾಲೆಗಳಲ್ಲಿ ಎಷ್ಟು ಎಷ್ಟು ಗಂಟೆ ಇರ್ತಾರ್ರಿ? ವಸತಿ ಶಾಲೆ ಒಳಗೆ ಆಲ್ಮೋಸ್ಟ್ ಅಲ್ಲಿ ವಸತಿ ಶಾಲೆಗಳು ಅಂದ್ರೆ ಎಲ್ಲ ಅವ್ರು ಅಲ್ಲೇ ಇರ್ತಾರೆ, ವಸತಿ ಶಾಲೆ ಒಳಗೆ ಇದ್ದು ಬಿಡ್ತಾರ್ರಿ. ಮನೆಗೆ ಅದು ಏನು ಬರ್ತಿರಂಗಿಲ್ಲ, ಹಂಗಂತ ಯಾವಾಗಾರ ಬರ್ತಿರ್ತಾರೆ ಬಿಡ್ರಿ. ಇನ್ನು ಅವ್ರು ವಸತಿ ಶಾಲೆ ಒಳಗೆ ಒಂದು ದಿನಕ್ಕೆ ಇಪ್ಪತ್ತು ಗಂಟೆ ಶಾಲೆ ಒಳಗೆ ಇರ್ತಾರೆ. ಅಂದ್ರೆ ಅವ್ರು ಹೊರಗೆ ಹೋಗೋದಾತು ಮಾಡೋದಾತು ಎಲ್ಲ ಹಿಡಿದೇವು ಅಂದ್ರೂ ರೀ ಒಂದು ಇಪ್ಪತ್ತು ಗಂಟೆ ಇರ್ತಾರೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ರೀ ಇಪ್ಪತ್ತು ಗಂಟೆ ಇರ್ತಾರೆ. ಹಾಂ, ಇನ್ನು ಒಂದು ವರ್ಷಕ್ಕೆ ಎಷ್ಟು ಆಕೈತ್ರಿ ಇದು? ಮುನ್ನೂರ ಅರವತ್ತೈದು ರೀ. ಈ ಮುನ್ನೂರ ಅರವತ್ತೈದನ್ನ ನಾ ಮುನ್ನೂರ ಹತ್ತು ಅಷ್ಟ ಮಾಡ್ಕೊಂಡ್ರೇನ್ರಿ. ಯಾಕಂದ್ರೆ ರೀ ಆರಾಮಿಲ್ಲಾಗಿತ್ತಂದ್ರೆ ಊರಿಗೆ ಹೋಗ್ತಾರ್ರಿ, ಊರಿಗೆ ಹೋಗ್ತಾರ್ರಿ, ಮತ್ತು ಹಬ್ಬಗಳು ಬಂದು ಅಂದ್ರೆ ಸೂಟಿ ಕೊಟ್ಟಾಗ ಊರಿಗೆ ಹೋಗ್ತಾರು. ಆ ರೀತಿಯಾಗಿ ಆಗಿ ಒಂದು ಮುನ್ನೂರು ದಿನ ಅಂತ ನಾ ಹಿಡ್ದೇನಿ ರೀ. ಮುನ್ನೂರು ಆತಂದ್ರೆ ರೀ ಒಂದು ವರ್ಷಕ್ಕೆ ಅವ್ರ ಅರ್ ಆರು ಸಾವಿರ ಗಂಟೆ ರೀ. ಸರಿ, ಇಲ್ಲಿ ಬರಂಗಿಲ್ಲ ರೀ ಇದು, ಇಲ್ರಿ, ಆರು ಸಾವಿರ ಗಂಟೆಗಳ ತನಕ ಸಾಲಿ ಒಳಗೆ ಇರ್ತಾಳಂತ ರೀ. ಹಂಗಾರೆ ಆರು ವರ್ಷಕ್ಕೆ ಎಷ್ಟು ಆತ್ರಿ? ಮೂವತ್ತಾರು ಸಾವಿರ ಗಂಟೆ ಆತ್ರಿ. ಮೂವತ್ತಾರು ಸಾವಿರ ಗಂಟೆ ಹದಿಮೂರು ಸಾವಿರ ಹದಿಮೂರು ಸಾವಿರಗತ್ಲೆ ಹೆಚ್ಚಾತಿಲ್ರಿ. ಹಾಗಾದ್ರೆ ನಾವೇನು ಬರಿಬೋದು ರೀ? ಶೀತಲ್ ವಸತಿ ರಹಿತ ಶಾಲೆಯಲ್ಲಿ ಹೋಗುತ್ತಿದ್ದಳು ಎಂದರೆ ಅವ ಮಾತು ಒಪ್ಪಬಾರದು, ಅಂದ್ರೆ ಆಕಿನ ಮಾತು ಖರೆ ಅಲ್ರಿ. ಅದೇ ವಸತಿ ಶಾಲೆಗೆ ಹೋಗುತ್ತಿದ್ದಳು ಅಂದ್ರೆ ರೀ ಆಕಿನ ಮಾತು ಖರೆ ಅನ್ಕೋದ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ ಆರನೇ ಪ್ರಶ್ನೆಯನ್ನು ನೋಡೋಣ್ರಿ. ಹಿಂದಿನ ಕಾಲದಲ್ಲಿ ಯಾವುದೇ ಸಾರಿಗೆ ವ್ಯವಸ್ಥೆ ಇರಲಿಲ್ಲ. ಕಾರಣ ಜನರು ದೂರದ ಸ್ಥಳಗಳಿಗೆ ಕಾಲ್ನಡಿಗೆಯಲ್ಲಿ ಹೋಗುವರು. ಸಾಮಾನ್ಯ ವೇಗದಲ್ಲಿ ನೀವು ನಡೆಯುವ ತೀರಿ ಎಂದು ಭಾವಿಸೋಣ. ಮುಂದಿನ ಸಂದರ್ಭಗಳಲ್ಲಿ ನೀವು ಪ್ರಯಾ ಪ್ರಯಾಣಿಸಲು ಸರಿಸುಮಾರು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತಿದ್ದೀರಿ ಎಂದು ಅಂದಾಜಿಸಿ ಅಂತಾರೆ. ಅಂದ್ರೆ ರೀ ಹಿಂದಿನ ಈಗೆಲ್ಲ ಬಸ್ಸ ಟ್ರೈನ್ ಏರೋಪ್ಲೇನ್ ಅದು ಐತ್ರಿ. ಮೊದಲೆಲ್ಲ ಹಂಗಿಲ್ಲ ಆಗಿತ್ರಿ, ಮೊದಲೆಲ್ಲ ನಡ್ಕೊಂಡು ಹೋಗಿದ್ರಿ. ಆದ್ದರಿಂದ ಅವ್ರು ಏನು ಅನ್ನಕತ್ತಾರ್ರಿ, ನೀವು ಒಂದು ಸಾಮಾನ್ಯ ವೇಗದಲ್ಲಿ ನಡೀತಿದ್ರಿ ಅಂದ್ರೆ ನೀವು ಮುಂದಿನ ಕ್ವಶನ್ಗಳನ್ನು ಎಲ್ಲ ಹೇಳ್ರಿ ಅಂದಾರ್ರಿ. ಈಗ ನೋಡ್ರಿ, ನಿಮ್ಮ ಪ್ರಸ್ತುತ ಸ್ಥಳದಿಂದ ನಿಮಗೆ ಇಷ್ಟವಾದ ಒಂದು ಸ್ಥಳ ಅಂತ ಐತ್ರಿ. ಈಗ ನನಗೆ ಸಮೀಪ ಅಂದ್ರೆ ರೀ ನಮ್ಮ ಸಾಲಿನ ರೀ, ನಮ್ಮ ಸಾಲಿ ಸಮೀಪ ಆಕೈತ್ರಿ. ನಮ್ಮ ಮನೆ ಮನೆದಿಂದ ನಮ್ಮ ಶಾಲೆ ಅಂತ ಅಂತ ಅನ್ಕೋತನ್ರಿ. ಮನೆಯಿಂದ ಶಾಲೆ ಎರಡು ಕಿಲೋಮೀಟ್ರ್ ಆಕೈತಂತ ಅನ್ಕೊಂಡ್ರಿ. ಹಾಗಾದ್ರೆ ಒಂದು ಕಿಲೋಮೀಟ್ರನ್ನ ಹತ್ತು ನಿಮಿಷ ಒಳಗೆ ನಡೆದ್ನಂದ್ರೆ ಎರಡು ಕಿಲೋಮೀಟ್ರ್ ಎಷ್ಟು ಒಳಗೆ ಎಷ್ಟು ನಿಮಿಷ ಒಳಗೆ ನಡಿತೇನೆ ರೀ? ಇಪ್ಪತ್ತು ನಿಮಿಷ ಒಳಗೆ ನಡೀತನು. ಹಾಗಾದ್ರೆ ಅಂದಾಜು ಒಂದು ಇಪ್ಪತ್ತು ನಿಮಿಷ ಒಳಗೆ ಮುಟ್ಟಬಹುದು ಅಂದಂಗ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ ರೀ, ನಿಮ್ಮ ಪ್ರಸ್ತುತ ಸ್ಥಳದಿಂದ ಯಾವುದೇ ನೆರೆ ರಾಜ್ಯದ ರಾಜಧಾನಿ. ಈಗ ಏನು ಮಾಡ್ಯಾರ ಇವ್ರ, ಸ್ವಲ್ಪ ಟಪ್ ಮಾಡ್ತಾರ. ಮನೆಯಿಂದ ಬೆಂಗಳೂರು, ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು ರೀ. ಹಾಗಾದ್ರೆ ಮನೆಯಿಂದ ಬೆಂಗಳೂರು ಟೋಟಲ್ ನಮಗೆ ಅನ್ಸೋ ಮಟ್ಟಿಗೆ ಒಂದು ಆರು ಆರುನೂರ ಹದಿನೆಂಟು ಕಿಲೋಮೀಟ್ರ್ ಐತ್ರಿ. ನಮ್ಮ ಊರದಿಂದ ಬೆಂಗಳೂರು ರೀ ಆರುನೂರ ಹದಿನೆಂಟು ಕಿಲೋಮೀಟ್ರ್ ಐತ್ರಿ. ಹಾಗಾದ್ರೆ ಇದನ್ನು ನಾವು ಒಂದು ಕಿಲೋಮೀಟ್ರ್ಗೆ ನಾವು ಆಲ್ರೆಡಿ ನೋಡೀವ್ರಿ ಇಲ್ಲಿ ಮ್ಯಾಲ ಒಂದು ಕಿಲೋಮೀಟ್ರಿಗೆ ಹತ್ತು ನಿಮಿಷ ತೊಗೋತೀವಿ ಅಂತಾರೆ. ಈಗ ನೋಡ್ರಿ, ಒಂದು ಕಿಲೋಮೀಟ್ರಿಗೆ ಹತ್ತು ನಿಮಿಷ ನಡ್ಯಾಕತ್ತೀವ್ರಿ, ನಡ್ಯಾಕ ಟೈಮ್ ತೊಗೋತೀವಿ. ಹಾಗಾದ್ರೆ ಆರುನೂರ ಆರುನೂರ ಹದಿನೆಂಟು ಕಿಲೋಮೀಟ್ರಿಗೆ ಎಷ್ಟು ನಿಮಿಷ ತೊಗೋತೀವಿ? ಹಂಗಾರೆ ನಾ ಹಿಂಗೆ ಮಾಡ್ಬೋದು ರೀ, ಆರುನೂರ ಹದಿನೆಂಟು ಇಂಟು ಹತ್ತು ಮಾಡ್ಬೋದು ರೀ. ಹಂಗಾರೆ ಇದೆಷ್ಟು ಆಕತ್ರಿ? ಆರು ಸಾವಿರದ ನೂರ ಎಂಬತ್ತು ನಿಮಿಷಗಳು. ಈಗ ಆರು ಸಾವಿರದ ನೂರ ಎಂಬತ್ತು ನಿಮಿಷಗಳು ಅಂದೀವ್ರಿ. ಖರೆ ಇದು ಎಷ್ಟು ಆಕೈತೆ ಅಂತ ನೋಡ್ಬೇಕ್ರಲ್ಲ. ಈಗ ಅದನ್ನ ನೋಡೋಣ. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ರೀ. ಹಂಗಾರೆ ಇಪ್ಪತ್ನಾಲ್ಕು ಗಂಟೆ ಇಂಟು ಅರವತ್ತು ನಿಮಿಷ ರೀ. ಅಂದ್ರೆ ರೀ, ಅಂದ್ರೆ ಇಪ್ಪತ್ನಾಲ್ಕು ಗಂಟೆನ ನಿಮಿಷ ಒಳಗೆ ಕನ್ವರ್ಟ್ ಮಾಡತ್ತೀನಿ ರೀ. ಹಾಂ, ಇಪ್ಪತ್ನಾಲ್ಕು ಗಂಟೆನ ನಿಮಿಷ ಒಳಗೆ ಕನ್ವರ್ಟ್ ಮಾಡ್ರೆ ಸಾವಿರದ ನಾಲ್ಕುನೂರ ನಲ್ವತ್ತು ನಿಮಿಷಗಳು. ಸಾವಿರದ ನಾಲ್ಕುನೂರ ನಲ್ವತ್ತು ನಿಮಿಷಗಳು ಒಂದು ದಿವಸದಲ್ಲಿ ಎಷ್ಟು ನಿಮಿಷಗಳು ಇರ್ತಾವೆ. ಇನ್ನು ಅದ್ರೊಳಗೆ ನಾವು ವಿಶ್ರಾಂತಿ ಮಾಡಬೇಕು, ನಿದ್ರೆ ಮಾಡಬೇಕು. ಇನ್ನು ಅದ್ರೊಳಗೆ ಒಂದು ಸಾವಿರ ನಿಮಿಷ ತೆಗೆದು ಬಿಡ್ರಿ. ಒಂದು ದಿವಸ ಒಳಗೆ ಎಷ್ಟು ಸಾವಿರದ ನಾಲ್ಕುನೂರು ಬರ್ತೈತಿ. ಹಾಗಾದ್ರೆ ನಾವೇನು ಮಾಡೋಣ್ರಿ, ಮ್ಯಾಲಿನೂ ನಾಲ್ಕುನೂರ ನಲ್ವತ್ತು ಹಾರಿಸ್ಬಿಡೋಣ್ರಿ. ಎದಕ್ಕೆ? ಮಕ್ಕೊಳಕ, ವಿಶ್ರಾಂತಿ ಮಾಡಾಕ. ಮತ್ತು ಏನು ಕಂಟಿನ್ಯೂ ನಡ್ಕೋತ ಇರೋರ್ದಿರನ್ರಿ ಇಪ್ಪತ್ನಾಲ್ಕು ಗಂಟೆ ಆಗಂಗಿಲ್ಲ ರೀ. ಅದ್ರ ಸಂಬಂಧ ನಾಲ್ಕುನೂರ ನಲ್ವತ್ತು ಹಾರಿಸ್ಬಿಡೋಣ್ರಿ. ಅವಾಗ ಎಷ್ಟು ಉಳಿತೈತ್ರಿ? ಒಂದು ಸಾವಿರ ನಿಮಿಷ ನಡೆಯುತ್ತೇವೆ ಅಂತ ತಿಳ್ಕೊಂಡ್ರಿ. ಇನ್ನು ಒಂದು ದಿನಕ್ಕೆ ಅಥವಾ ಎಷ್ಟು ರೀ, ಒಂದು ದಿನಕ್ಕೆ ಇಷ್ಟು ನಡೆದೀವಿ ರೀ, ಎಷ್ಟ ಸಾವಿರದ ನಾಲ್ಕುನೂರ ನಲ್ವತ್ತು ನಿಮಿಷ ನಡೆದೀವಿ. ಇನ್ನು ಇಲ್ಲಿ ನಮಗೈತ್ರಿ ಆರು ಸಾವಿರದ ನೂರ ಎಂಬತ್ತು ನಿಮಿಷ ಎಷ್ಟು ದಿನದಾಗ ನಡಿತೀವಿ ಅನ್ನೋದೈತ್ರಿ. ಈಗೇನು ಮಾಡ್ಬೇಕ್ರಿ, ಇಲ್ಲಿ ಆರು ಸಾವಿರದ ನೂರ ಎಂಬತ್ತು ಡಿವೈಡೆಡ್ ಬೈ ಒಂದು ಸಾವಿರ ಮಾಡ್ಬೋದು ರೀ. ಅಟ್ ಮಾಡಿದಾಗ ಏನಾಕೈತೆ ಅಂದ್ರೆ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಕೈತಿ. ಈಗ ಇವು ಎರಡು ಜೀರೋ ಅದಾವ ರೀ. ಭಿನ್ನ ರಾಶಿ ಒಳಗೆ ನಾವು ಇವು ಎರಡು ಜೀರೋ ತೆಗಿಬೇಕು ಅಂದ್ರೆ ಭಿನ್ನ ರಾಶಿ ಇದು ದಶಮಾಂಶ ಮಾಡ್ಬೇಕಂದ್ರೆ ಇಲ್ಲಿ ಎಷ್ಟು ಸೊನ್ನೆಗಳು ಇರ್ತಾವಲ್ಲ ಅಷ್ಟ ಬಿಂದುಗಳನ್ನ ಬಿಟ್ಟ ಈ ರೀತಿ ಬಿಂದು ಬರ್ತೈತ್ರಿ. ಅಂದ್ರೆ ಇಲ್ಲಿ ಎರಡು ಜೀರೋ ಇದ್ದು ಅಂದ್ರೆ ಇಲ್ಲಿ ಎರಡು ಸಂಖ್ಯೆಗಳನ್ನ ಬಿಟ್ಟ ಒಂದು ಬಿಂದುಗಳನ್ನ ಕೊಡ್ಬೇಕಾಕೈತಿ. ಹಾಗಾದ್ರೆ ಇಲ್ಲಿ ಸಿಕ್ಬಿಡ್ತ್ರಿ ನಮಗೆ ಆರು ಪಾಯಿಂಟ್ ಒಂದು ಎಂಟು ಅಂತಾರೆ. ಆರು ಪಾಯಿಂಟ್ ಒಂದು ಎಂಟು ಅಂತಾರೆ ರೀ, ಆರು ದಿನ ಹದಿನೆಂಟು ಗಂಟೆಗಳು ಬೇಕಾಕೈತಿ ಅಂತಾರೆ. ಹೋಗಿ ನಮ್ಮ ರಾಜಧಾನಿ ಬೆಂಗಳೂರಿಗೆ ಹೋಗಿ ಮುಟ್ಟಾಕ್ರಿ. ಹಾಗಾರೆ ಏನಂತ ಬರಿಬೋದು ರೀ? ಅಂದಾಜು ಸಾರಿ ಹಿಂಗೆ ಬರಿಬೋದ್ರಿ. ಅಂದಾಜು ಆರು ದಿನ ಹದಿನೆಂಟು ಗಂಟೆಗಳು ಬೇಕಾಗುತ್ತದೆ ಅಂತಾರೆ. ಇನ್ನು ನೋಡ್ರಿ, ಸಿ ಭಾರತದ ದಕ್ಷಿಣ ತುದಿ ಭಾರತದ ಉತ್ತರ ತುದಿ ಎಷ್ಟು ಇರ್ತೈತೆ ಅಂತ ಅಂದಾಜು ಮಾಡ್ಬೇಕಂತಾರೆ. ಒಂದು ಭಾರತದ ದಕ್ಷಿಣ ತುದಿಯಿಂದ ಭಾರತದ ಉತ್ತರ ತುದಿಗೆ ರೀ ಒಂದು ಮೂರು ಸಾವಿರ ಕಿಲೋಮೀಟ್ರ್ ಐತಂತ ತಿಳ್ಕೊನು. ಹಂಗಾರೆ ನಾವು ಒಂದು ದಿನದಾಗ ಅರವತ್ತು ಕಿಲೋಮೀಟ್ರ್ ನಡಿತೀವಿ ರೀ. ಹ್ಞೂ ಹಾಗಾದ್ರೆ ಎಷ್ಟು ದಿನ ಬೇಕಾಕೈತ್ರಿ? ಅರವತ್ತು ಡಿವೈಡೆಡ್ ಬೈ ಇದು ಮಾಡ್ರೆ ಅರವತ್ತು ದಿನಗಳು ಬೇಕಾಕೈತಿ. ಅಂದಾಜು ಒಂದು ಅರವತ್ತು ದಿನದಾಗ ಅಂದ್ರೆ ಒಂದು ಮಿನಿಮಮ್ ಒಂದು ಎರಡು ತಿಂಗಳ ಒಳಗೆ ರೀ ದಕ್ಷಿಣದಿಂದ ಉತ್ತರಕ್ಕೆ ಹೋಗಿ ಬರ್ಬೋದು ಅಂತಾರೆ, ಕಂಟಿನ್ಯೂ ಆಗಿ ನಡೆದ ಅಂದ್ರೆ. ಈ ರೀತಿಯ ಕೆಲವು ಅಂದಾಜಿಸುವ ಪ್ರಶ್ನೆಗಳನ್ನು ರಚಿಸಿ ಮತ್ತು ನಿಮ್ಮ ಸಹಪಾಠಿಗೆ ಸವಾಲು ಹಾಕಿರಿ ಅಂತ ಐತ್ರಿ. ಹ್ಞೂ ಒಂದು ನಾವು ತಗೊಂಡಿವ್ರಿ. ಒಂದು ದಿನದಲ್ಲಿ ನಾವು ಎಷ್ಟು ಬಾರಿ ನೀರು ಕುಡಿಯುತ್ತೇವೆ ಅಂತ ಐತ್ರಿ. ಹ್ಞೂ ಅಂದಾಜು ಒಂದು ಗಂಟೆಗೆ ಎರಡುನೂರು ಗ್ರಾಮ್ ಕುಡಿತೀವಿ ಅಂತ ಅನ್ಕೊಂಡ್ರಿ, ಅಥವಾ ಎರಡುನೂರು ಗ್ರಾಮ್ ರೀ, ಅಥವಾ ಎರಡುನೂರು ಎಮ್ ಎಲ್ ಎಮ್ ಎಲ್ ಕುಡಿತೀವಿ ರೀ. ಎರಡುನೂರು ಎಮ್ ಎಲ್ ಕುಡಿದೀವಿ ರೀ. ಹಂಗಾರ ಒಂದು ದಿನದಾಗ ಹಂಗಂತ ಕಂಟಿನ್ಯೂ ಒಂದೊಂದು ತಾಸಿಗೆ ಎರಡುನೂರು ಎಮ್ ಎಲ್ ಕುಡಿಯಂಗಿಲ್ಲ ರೀ, ಹದಿನಾರು ಗಂಟೆ ಅಷ್ಟೇ. ಯಾಕಂದ್ರೆ ಮಕ್ಕೊಂಡಿರ್ತೀವ್ರಲ್ಲ, ಮಕ್ಕೊಂಡಾಗ ಎದ್ದು ಎದ್ದೆದ್ದು ಕುಡಿಯಾಕ ಬರಂಗಿಲ್ಲ ರೀ. ಅದ್ರ ಸಂಬಂಧ ಹದಿನಾರು ಗಂಟೆ ಅಂತ ತೊಗೊಂಡ್ರಿ. ಹದಿನಾರು ಗಂಟೆ ಅಂತ ತೊಗೊಂಡ್ರಿ, ಹದಿನಾರು ಗಂಟೆ ಅಂತ ತೊಗೊ ಹದಿನಾರು ಗಂಟೆ ನೀರು ಕುಡಿತೀವಿ ರೀ. ಹದಿನಾರು ಇಂಟು ಎರಡುನೂರು ಎಮ್ ಎಲ್ ಮಾಡ್ರೆ ಮೂರು ಸಾವಿರದ ಎರಡುನೂರು ಎಮ್ ಎಲ್ ಅಂತ ಆಕೈತಿ. ಹಾಗಾದ್ರೆ ಒಂದು ದಿನದಲ್ಲಿ ನಾವು ಎಷ್ಟು ಕುಡಿತೀವಿ ರೀ? ಮೂರು ಸಾವಿರದ ಎರಡುನೂರು ಎಮ್ ಎಲ್ ಅಂತ ಕುಡಿತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ಎಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸವನ್ನು ನೋಡೋಣ. ಮುಂದಿನದಾಗಿ ಪೇಜ್ ನಂಬರ್ ಅರವತ್ತೊಂಬತ್ತು. ಇದೇನಂದ್ರೆ ರೀ, ಆಟಗಳು ಮತ್ತು ಗೆಲುವಿನ ಗೆಲ್ ಗೆಲ್ಲುವ ತಂತ್ರ ಅಂದಾರ್ರಿ. ಇದು ಪ್ರಶ್ನೆ ಏನೈತಂದ್ರೆ ನೋಡೋಣ್ರಿ. ಆಟ ಮತ್ತು ಗೆಲ್ಲುವ ತಂತ್ರ. ಮೊದಲ ಆಟಗಾರನು ಒಂದು ಎರಡು ಮೂರು ಹೇಳುತ್ತಾನೆ. ನಂತರ ಇಬ್ಬರು ಆಟಗಾರರು ತಮ್ಮ ಸರದಿಯಲ್ಲಿ ಹಿಂದಿನ ಸಂಖ್ಯೆಗೆ ಒಂದು ಎರಡು ಮೂರನ್ನು ಕೂಡಿಸಿ ಹೇಳುತ್ತಾರೆ. ಇಪ್ಪತ್ತೊಂದು ಸಂಖ್ಯೆ ಮೊದಲು ತಲುಪುವ ಆಟಗಾರನು ಗೆಲ್ಲುತ್ತಾನೆ. ಅಂದ್ರೆ ಹೆಂಗ್ರಿ, ಮೊದಲು ನಾವು ಆಡ್ತಿದ್ವಿ ಗೊತ್ತೈತೇನ್ರಿ, ಕೈ ಕೈ ಹಿಡದ ಒಂದ ಎರಡ ಮೂರ ಹಿಂಗ್ರಿ, ಈ ರೀತಿಯಾಗಿ ಐತಿ. ಹಂಗಾರೆ ಹತ್ತು ಹತ್ತು ಯಾರ ಮ್ಯಾಲೆ ಬರ್ತೈತಿ, ಅದು ಕೈ ಬಡ್ದಾಗ ಔಟ್ ಆಕಾರ್ರಿ, ಹಿಂಗಿತ್ತರ್ಲೆ ಹಂಗೆ ಇದು ಆಟ ರೀ. ಈಗ ಯಾರ ಮೇಲೆ ಹತ್ತು ಬರ್ತೈತಿ ಅನ್ನೋದು ನಾವು ಆಲ್ರೆಡಿ ಗೆಸ್ ಮಾಡ್ಬೇಕ್ರಿ. ಅದು ಹೆಂಗೆ ಮಾಡೋದಂತ ನೋಡೋಣ್ರಿ ಇಲ್ಲಿ. ಈಗ ನೋಡ್ರಿ, ಒಬ್ಬ ಆಟಗಾರ ಇರ್ತಾನು, ಅವು ಯಾವ ಸಂಖ್ಯೆಗಳನ್ನ ಹೇಳ್ಬೋದ್ರ ಒಂದರಿಂದ ಮೂರರ ತನಕ ಹೇಳ್ಬೋದ್ರಿ. ಅವು ಒಂದರಿಂದ ಮೂರರ ಸಂಖ್ಯೆ ತನಕ ಹೇಳ್ಬೋದ್ರಿ. ಅಂದ್ರೆ ಅದರ್ ಪರ್ಸನ್ ಆ್ಯಂಡ್ you.
ನೀವು ಏನು ಅನ್ಬೋದು ರೀ, ಒಂದರಿಂದ ಮೂರು ಸಂಖ್ಯೆ ಹೇಳ್ಬೋದು, ಅವು ಒಂದರಿಂದ ಮೂರು ಸಂಖ್ಯೆ ಹೇಳ್ಬೋದು. ಹಿಂಗೆ ಹೇಳ್ಕೊತ ಹೇಳ್ಕೊತ ಇಪ್ಪತ್ತೊಂದು ಯಾರು ಹೇಳ್ತಾರಲ್ಲಕ್ರಿ ಅವ್ರು ಗೆದ್ದಂಗೆ ಅಂತಾರೆ. ಹ್ಞೂ ಈಗ ನೋಡ್ರಿ, ಇಲ್ಲಿ ಅದರ್ ಪರ್ಸನ್ ಐತ್ರಿ, ಅದರ್ ಪರ್ಸನ್ ಐತಿ ಆ್ಯಂಡ್ you ಅದೇ ರೀ. ಅವ ಎರಡು ಸಂಖ್ಯೆ ಎರಡು ನಂಬರ್ ಅಂತ ಹೇಳಿದ ತಿಳ್ಕೊರಿ. ನೀವೇನು ರೀ ಅದಕ್ಕೆ ಕೂಡಿಸಿ ಮೂರು ಕೂಡಿಸಿ ಐದು ನಂಬರ್ ಅಂತ ಹೇಳೋದ್ರಿ. ಈಗ ಅವ ಐದು ನಮ್ ನಾ ಐದು ನಂಬರ್ ಅಂತ ಹೇಳಿದ್ರೆ ರೀ, ಅವ ಏನು ಮಾಡ್ತಾನು, ಎರಡು ಕೂಡಿಸಿ ಏಳು ಅಂತಾನು. ಈಗ ಅವ ಏಳು ಅಂದ್ರೆ ನಾ ಎರಡು ಕೂಡಿಸಿ ಒಂಬತ್ತು ಅನ್ಬೇಕು. ಇನ್ನು ನಾವು ನಾ ಒಂಬತ್ತು ಅಂದ್ರೆ ಅದಕ್ಕೆ ಮೂರು ಕೂಡಿಸಿ ಅವ ಹನ್ನೆರಡು ಅಂತಾನು. ಹನ್ನೆರಡು ಅಂದ್ರೆ ನಾ ಒಂದು ಕೂಡಿಸಿ ಹದಿಮೂರು ಅಂತನ್ರಿ. ಆಮೇಲೆ ಏನಂತಾನು ಅವ ಹದಿಮೂರು ಕೂಡಿಸಿ ಹದಿಮೂರಕ್ಕೆ ಮೂರು ಕೂಡಿಸಿ ಹದಿನಾರು ಅಂತಾನ್ರಿ. ಅವಾಗ ನಾ ಹದಿನಾರಕ್ಕೆ ಎರಡನ್ನ ಕೂಡಿಸಿ ಹದಿನೆಂಟು ಅಂತನು. ನಾ ಹದಿನೆಂಟು ಅನ್ಯ ಅಂದ್ರೆ ರೀ ಅವ ಹದಿನೆಂಟಕ್ಕೆ ಮೂರು ಕೂಡಿಸಿ ಇಪ್ಪತ್ತೊಂದು ಅಂತಾನ್ರಿ. ಇವು ಇಲ್ಲಿ ಗೆಲ್ಲತಾನ್ರಿ. ಈಗ ಗೆಲ್ತಾನ್ರಿ ಖರೆ. ಈಗ ನಮಗೆ ಹಿಂಗೆ ಬ್ಯಾಡಾಗೈತ್ರಿ. ಈಗ ನನಗೇನು ಬೇಕಾಗೈತಿ, ನಾ ಗೆಲ್ಲಬೇಕು. ನಾ ಗೆಲ್ಲಬೇಕಂದ್ರೆ ನಾ ಯಾವ ರೀತಿ ಆ ಸಂಖ್ಯೆಯನ್ನು ತರಬೇಕು ನೋಡೋಣ್ರಿ. ಈಗ ಎಕ್ಸಾಂಪಲ್ ಅದರ್ ಪರ್ಸನ್ ನಾವು ಅಂತ ತಿಳ್ಕೊನು ಇವ್ರಿ. ಈಗ ನಾ ಹೆಂಗಾರೆ ಮಾಡಿ ಹದಿನೇಳು ಸಂಖ್ಯೆ ಅಂತ ತಂದಿದ್ನ ತಿಳ್ಕೊರಿ. ನಾ ಹದಿನೇಳು ಹೇಳಿದ್ನಿ ರೀ ಅವಂಗ, ನಾ ಹದಿನೇಳು ಸಂಖ್ಯೆ ಅಂತ ಹೇಳಿನಿ. ಅವ ಯಾವ್ದಾರ ಒಂದು ಕೂಡಿಸ್ಬೇಕ್ರಿ ನೋಡ್ರಿ. ಹದಿನೇಳು ಸಂಖ್ಯೆ ಅಂತ ನಾ ಹೇಳಿ, ಇನ್ನು ಅದರ್ ಪರ್ಸನ್ ಏನು ಮಾಡ್ತಾನೆ ರೀ, ಒಂದರೆ ಕೂಡಿಸಿ ಹದಿನೆಂಟು ಅಂತನ್ರಿ, ಎರಡರ ಕೂಡಿಸಿ ಹತ್ತೊಂಬತ್ತು ಅಂತಾನು, ಮೂರು ಕೂಡಿಸಿ ಇಪ್ಪತ್ತರ ಅಂತಾನು ಒಂದು ರೀ. ಹ್ಞೂ ಅವ ಒಂದು ವೇಳೆ ಒಂದನ್ನು ಕೂಡಿಸಿ ಹದಿನೆಂಟು ಅಂತ ತಿಳ್ಕೊ ಅಂತ ಹದಿನೆಂಟು ಅಂತಂದ್ರೆ ರೀ, ನಾ ಅದಕ್ಕೆ ಮೂರು ಕೂಡಿಸಿ ಇಪ್ಪತ್ತೊಂದು ಅಂತಾನು. ನಾ ಗೆದ್ನಿ ರೀ ಇಲ್ಲಿ. ಹದಿನೇಳಕ್ಕೆ ನಾವು ನಾ ಹದಿನೇಳು ಅಂದಿರ್ತೇನೆ ರೀ. ಅವ ಏ ಒಂದು ಬ್ಯಾಡ ಎರಡು ಕೂಡ್ಸುನು ಅಂತ ಅಂದ ತಿಳ್ಕೊರಿ. ಅವಾಗ ಎರಡು ಕೂಡಿಸಿದ್ರೆ ಹತ್ತೊಂಬತ್ತು ಆಕತ್ರಿ. ನಾ ಹತ್ತೊಂಬತ್ತಕ್ಕೆ ಮತ್ತೆ ಎರಡು ಕೂಡಿಸಿ ಇಪ್ಪತ್ತೊಂದು ರೀ, ನಾನೇ ಗೆಲ್ತೇನೆ ರೀ ಇಲ್ಲಿ. ಇನ್ನೇನು ಮಾಡೋದ್ರಿ, ಹದಿನೇಳಕ್ಕೆ ಅವ ಮೂರು ಕೂಡಿಸಿ ಇಪ್ಪತ್ತೊಂದು ತಿಳ್ಕೊರಿ, ನಾ ಇಪ್ಪತ್ತಕ್ಕೆ ಒಂದು ಕೂಡಿಸಿ ಇಪ್ಪತ್ತೊಂದು ಅಂತನ್ರಿ, ಇಲ್ಲಿ ಮತ್ತೆ ನಾ ಗೆಲ್ತನು. ಹಂಗಾದ್ರೆ ನಾ ಏನು ಮಾಡ್ಬೇಕ್ರಿ ಇಲ್ಲಿ, ಅವಂಗೆ ಹೆಂಗಾರೆ ಮಾಡಿ ಒಟ್ಟು ಹದಿನೇಳು ನಾ ಹೇಳುವಂಗೆ ಆಗಬೇಕ್ರಿ. ಹದಿನೇಳು ನಾ ಅನ್ಬೇಕ್ರಿ ಅದನ್ನು, ಅವ ಅನ್ನಬಾರ್ದ್ರಿ. ಹದಿನೇಳು ಅವ ಅಂದ್ರೆ ಅವ್ನು ಗೆಲ್ತಾನೆ ರೀ, ಹದಿನೇಳು ನಾ ಅನ್ನೋಂಗೆ ಮಾಡ್ಬೇಕು. ಇನ್ನು ಇದಕ್ಕೆ ತಂತ್ರ ಏನೈತಿ, ನಾವು ಹೇಗಾದರೂ ಮಾಡಿ ಒಂದು ಹದಿನೇಳನ್ನು ತರ್ಬೇಕಂತ್ರಿ. ಇದಕ್ಕೆ ಮೇನ್ ಮುಖ್ಯ ತಂತ್ರ ಏನು ಗೊತ್ತೈತೇನ್ರಿ? ಹೆಂಗೆ ರೀ ಸರ ಇದು ಹದಿನೇಳು ಅಂತ ಹೆಂಗೆ ಗೊತ್ತಾಗೋದ್ರಿ ನಮಗೆ? ಏನು ಮಾಡೋದಂದ್ರೆ ರೀ, ಒನ್ ಟೂ ತ್ರೀ ಇಲ್ಲಿ ಮೂರು ಸಂಖ್ಯೆಗಳು ಅದಾವೆ ರೀ, ಮೂರು ನಂಬರ್ ಅದಾವು, ಒಂದ ಎರಡು ಮೂರು. ಮೂರು ನಂಬರ್ಗೆ ಒಂದು ನಂಬರ್ ಕೂಡ್ಸೋದಂತಾರೆ. ಒಂದನ್ನು ಕೂಡಿಸಿದ ಬಳಿಕ ನಾಲ್ಕು ಆಕೈತಿದ. ಈ ನಾಲ್ಕನ್ನ ಏನು ಮಾಡೋದ, ಅವ್ರು ಎಷ್ಟು ಕಂಡು ಹಿಡಿ ಅಂದಾರಲ್ಲ ರೀ. ನೋಡ್ರಿ, ಇಪ್ಪತ್ತೊಂದು ಸಂಖ್ಯೆ ಅಂದಾರ್ರಿ, ಇಪ್ಪತ್ತೊಂದರಾಗ ನಾಲ್ಕನ್ನು ಕಳೀದಂತಾರೆ. ಇಪ್ಪತ್ತೊಂದರಾಗ ನಾಲ್ಕನ್ನು ಕಳಿದ ಹದಿನೇಳು ಬರ್ತೈತಿ ಅಂತಾರೆ. ಹದಿನೇಳು ಬರ್ತೈತ್ರಿ. ಇನ್ನು ಈ ರೀತಿ ಐತಿ ಇದು. ಇನ್ನು ಅವ್ರೊಂದು ಕ್ವಶನ್ ಕೊಟ್ಟಾರ್ರಿ, ಅವ್ರು ಇನ್ನೊಂದು ನೋಡಂತಾರ್ರಿ. ಈಗ ಅವ್ರು ನೋಡ್ರಿ, ಮೊದಲ ಆಟಗಾರ ಒಂದರಿಂದ ಹತ್ತರ ನಡುವಿನ ಒಂದು ಸಂಖ್ಯೆಗಳನ್ನು ಹೇಳುತ್ತಾನೆ. ನಂತರ ಇಬ್ಬರು ಆಟಗಾರರು ತಮ್ಮ ಸರದಿಯ ಒಂದರಿಂದ ಹತ್ತರ ನಡುವಿನ ಸಂಖ್ಯೆಗಳನ್ನು ಹೇಳ್ತಾರ್ರಿ. ಹಾಗಾದ್ರೆ ತೊಂಬತ್ತೊಂಬತ್ತು ಯಾರು ಹೇಳ್ತಾರು? ತೊಂಬತ್ತೊಂಬತ್ತಕ್ಕೆ ಬಂದವ ಗೆದ್ದಂಗ ಅಂತ ಅಂದಾರ್ರಿ ಅವ್ರು. ಹ್ಞೂ ಹಂಗಾದ್ರೆ ಒಂದ ಲೆಕ್ಕ ಮಾಡೋಣ್ರಿ. ಲೆಕ್ಕ ಅಂದ್ರೆ ಈಗ ನೋಡ್ರಿ, ಇದೇಗ ನಾವು ಅದನ್ನು ನಾವು ಇದೇಗ ಇದನ್ನ ಬಳಸಿದ್ದೀವ್ರಿ, ಈ ಸೂತ್ರ ಬಳಸೋಣ್ರಿ. ಈಗ ಇಲ್ಲಿ ಏನೈತ್ರಿ, ಈ ಸೂತ್ರ ಬಳಸೋಣ್ರಿ. ಇಲ್ಲಿ ಹೆಂಗೆ ಇದನ್ನ ಹೆಂಗೆ ಬಳಸ್ಬೇಕಂದ್ರೆ ನೋಡ್ರಿ, ಒಂದರಿಂದ ಹತ್ತು ಅಂದಾರ್ರಿ. ಒಂದರಿಂದ ಹತ್ತು ಅಂದ್ರೆ ಹತ್ತು ಸಂಖ್ಯೆಗಳು ಬಂದು ರೀ. ಹ್ಞೂ ಹತ್ತು ಸಂಖ್ಯೆಗಳು ಬರ್ತಾವು. ಅದಕ್ಕೆ ಪ್ಲಸ್ ಒಂದನ್ನು ಮಾಡಬೇಕು. ಪ್ಲಸ್ ಒಂದು ಮಾಡ್ರೆ ಎಷ್ಟಾಕತಿ? ಹನ್ನೊಂದು ಆಕತಿ. ಹನ್ನೊಂದು ಆತ್ರಿ. ಈ ಹನ್ನೊಂದನ್ನ ಏನು ಮಾಡ್ಬೇಕು ನಾವು? ನಮ್ಗೆ ಎಷ್ಟು ಬೇಕಾಗೈತಿ ಆನ್ಸರ್ ರೀ? ತೊಂಬತ್ತೊಂಬತ್ತು ಬೇಕಾಗೈತಿ. ಹಾಗಾದ್ರೆ ತೊಂಬತ್ತೊಂಬತ್ತು ಒಳಗೆ ಮೈನಸ್ ಹನ್ನೊಂದು ಮಾಡಬೇಕು. ತೊಂಬತ್ತೊಂಬತ್ತೊಳಗೆ ಮೈನಸ್ ಹನ್ನೊಂದು ಮಾಡ್ರೆ ಎಂಬತ್ತು ಎಂಬತ್ತೆಂಟು ಆಕೈತ್ರಿ. ಎಂಬತ್ತೆಂಟು ರೀ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈ ಆಟ ನೀವು ಗೆಲ್ಲಬೇಕಂದ್ರೆ ನೀವು ಹೆಂಗಾರೆ ಮಾಡಿ ಎಂಬತ್ತೆಂಟು ತರೋದ್ರಿ. ಹೆಂಗೆ ಮಾಡ್ತೀರಿ ಗೊತ್ತಿಲ್ಲ ರೀ, ಖರೆ ಎಂಬತ್ತೆಂಟು ತರಬೇಕು. ಎಂಬತ್ತೆಂಟು ತಂದ್ರಂದ್ರೆ ನೀವು ಆರಾಮ ಅವು ಯಾರ ಹೇಳಿದಂದ್ರೂ ಅದ್ರ ಮೇಲೆ ನೀವು ಗೆಲ್ಲಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸವನ್ನು ನೋಡೋಣ.